ನಮಸ್ಕಾರ. ಈಗ ಒಬ್ಬರು ಕ್ಲೈಂಟು ಲೈನಲ್ಲಿದ್ದಾರೆ. ಟ್ರೀಟ್ಮೆಂಟ್ನ ಬಗ್ಗೆ ಅವರ ಅನಿಸಿಕೆಯನ್ನು ತಿಳಿಸ್ಕೊಡ್ತಾರೆ, ಕೇಳೋಣ ಬನ್ನಿ. ಹಲೋ.
ಹಲೋ ಹಲೋ ಹಲೋ, ನಮಸ್ತೆ ಮೇಡಮ್.
ಹಲೋ, ನಮಸ್ತೆ. ಹಾಂ, ನಮಸ್ತೆ ನಮಸ್ತೆ. ಹೇಳಿ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಮೇಡಮ್.
ಈಗ ಆರೋಗ್ಯ ಎಲ್ಲ ಹೆಂಗಿದೆ?
ಆರೋಗ್ಯ ಎಲ್ಲ ಮೇಡಮ್ ಇವಾಗ 75-80% ತುಂಬ ಹುಷಾರಾಗಿದ್ದೀನಿ, ಚೆನ್ನಾಗಿದ್ದೀನಿ ಈಗ.
ಹ್ಞೂ ಹ್ಞೂ ಓಕೆ.
ಚೆನ್ನಾಗಿದ್ದೀನಿ ಮೇಡಮ್, ಆರೋಗ್ಯವಾಗಿದ್ದೀನಿ. ನಿಮ್ಮ ಕೈಗುಣದಿಂದ ನೀವು ಕೊಟ್ಟಂತ ಮೆಡಿಸಿನ್ ಇಂದ ನನಗೆಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ
ಏನೋ ಒಂಥರ ಏನೋ ಒಂದು ರೀತಿನಲ್ಲಿ ಕೆಲವು ಪ್ರಾಬ್ಲಮ್ ಇಂದ ನೋವುಗಳಿಂದ ತುಂಬಾ ತೊಂದರೆ ಅನುಭವಿಸಿದೆ. ಆದ್ರೆ ಹೇಳ್ಬೇಕು ಅಂದ್ರೆ ಒಂದು ದೇವ್ರ ರೂಪದಲ್ಲಿ ಬಂದು ನಮ್ಗೆ ಮೆಡಿಸಿನ್ ಕೊಟ್ಟು ನಾನು ಇವತ್ತು ಒಂದು 80% ಹುಷಾರಾಗಿದ್ದೀನಿ ನಿಮ್ಮ ಕೈಗುಣದಿಂದ ಮೇಡಮ್.
ಫಾಲೋ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಷ್ಟೇ. ಈಗ 100ಕ್ಕೆ 100% ಅಂತಲೂ ಕೆಲವ್ರದ್ದು ಗುಣ ಆಗೋದಿಲ್ಲ. ಒಂದು 70%, 80, 50%. ಇನ್ನು ಮುಂದಕ್ಕೆ ಹೇಳ್ಕೊಟ್ಟಿದ್ದೀನಲ್ಲ ಯಾವ ಥರ ಹೆಂಗೆ ಪ್ರೊಸೀಜರ್ ಫಾಲೋ ಮಾಡಬೇಕು, ಏನೇನು ಮೆಥಡನ್ನ ಉಪಯೋಗಿಸ್ಬೇಕು ಅಂತೇಳಿ, ಅದೇ ಪ್ರಕಾರವಾಗಿ ನೀವು ಫಾಲೋ ಮಾಡ್ತಾಯಿರಿ. ಇನ್ನಷ್ಟು ಕೂಡ ಆರೋಗ್ಯದಲ್ಲಿ ಇನ್ನೂ ಇಂಪ್ರೂವ್ಮೆಂಟು ಕಾಣಿಸ್ತಾ ಹೋಗುತ್ತೆ. ನೀವು ಫಸ್ಟು ಟ್ರೀಟ್ಮೆಂಟು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಏನೇನು ಸಮಸ್ಯೆ ಎಲ್ಲ ಅನುಭವಿಸ್ತಾ ಇದ್ರಿ?
ಮೇಡಮ್, ನಾವು ತಗೊಳ್ಳೋದಕ್ಕಿಂತ ಮುಂಚೆ ನಮಗೆ ಸ್ವಲ್ಪ ಕಾಲುಗಳು ಮಂಡಿಗಳು ನೋವು ಬರ್ತಿತ್ತು, ಮತ್ತೆ ಕಿವಿ ನೋವು ಬರ್ತಿತ್ತು, ತಲೆ ನೋವಿಂದು ಏನೋ ಒಂದು ರೀತಿನಲ್ಲಿ ನನಗೆ ದೇಹ ಆರೋಗ್ಯದಿಂದ ತುಂಬಾ ಸಮಸ್ಯೆ ಕಾಡ್ತಿತ್ತು. ಎಷ್ಟೋ ಕಡೆ ಟ್ರೀಟ್ಮೆಂಟ್ ತಗೊಂಡಿದ್ದೆ ಮೇಡಮ್, ಕೆಲವು ಕಡೆ ಎಲ್ಲ ಇಂಗ್ಲಿಷ್ ಮೆಡಿಸಿನ್ ಎಲ್ಲ, ಆದ್ರೂ ಹುಷಾರಾಗೇ ಇರ್ಲಿಲ್ಲ.
ಹ್ಞೂ ಹ್ಞೂ
ನಾನು ಬೇಜಾರಾಗೋಗ್ಬಿಟ್ಟಿತ್ತು. ಕೊನೆಗೆ ನಿಮ್ದು ಒಂದು ಇದನ್ನ ನೋಡಿದಾಗ ಅದ್ರಲ್ಲಿ ನೋಡೋಣ ನನ್ಗೆ ಇದರಿಂದನೇ ಏನಾದ್ರು ಹುಷಾರಾಗ್ಬೋದು ಅಂದ್ಬಿಟ್ಟು ಆಮೇಲೆ ನನ್ ಮಗ ಇಲ್ಲ ತಗೋ ಮಮ್ಮಿ, ಅವ್ರದ್ದು ನಂಬರ್ ಕಲೆಕ್ಟ್ ಮಾಡಿ ಮಾತಾಡಿ ತರ್ಸೋಣ ಅಂತ ಅಂದ್ಬಿಟ್ಟು ಅಂದ.
ಹ್ಞೂ
ಆಯ್ತಪ್ಪ ಅಂತ ಹೇಳಿ ನಿಮ್ ಕಡೆಯಿಂದ ನಾನು ಮೆಡಿಸಿನ್ ತಗೊಂಡೆ. ಇವಾಗ ಹೇಳ್ಬೇಕು ಅಂತ ಅಂದ್ರೆ ಬೇರೆ ಕಡೆ ಎಲ್ಲೆಲ್ಲಿ ತಗೊಂಡ್ರು ನನ್ಗೆ ಯಾಕೋ ಏನೋ ಹುಷಾರು ಆಗಿರ್ಲಿಲ್ಲ, ನೋವು ಕಡಿಮೆ ಆಗಿರ್ಲಿಲ್ಲ, ಏನೋ ಒಂಥರ ನನಗೆ ಊಟ ಮಾಡಕ್ಕೂ ಆಸಕ್ತಿ ಇರಲಿಲ್ಲ, ಸುಸ್ತು ಸಂಕಟ ಹಿಂಗೆಲ್ಲ ಕೆಲವು ಸಮಸ್ಯೆ ಇತ್ತು, ಹೇಳ್ಕೊಳ್ಳೋಕೆ ಆಗ್ತಿರ್ಲಿಲ್ಲ.
ಹ್ಞೂ
ನಿಮ್ಮಿಂದ ನಾವು ಮೆಡಿಸಿನ್ ತಗೊಂಡ್ಮೇಲೆ ಈಗ ನಾನು ತುಂಬಾ ಚೆನ್ನಾಗಿದ್ದೀನಿ ಮೇಡಮ್. 80% ಆಗಿದ್ದೀನಿ, 20% ನೀವು ಹೇಳಿರೋ ಪ್ರಕಾರ ಫಾಲೋ ಮಾಡ್ತಾ ಇದ್ದೀನಿ, ಖಂಡಿತ ಹುಷಾರಾಗುತ್ತೆ. ಯಾಕಂತ ಅಂದ್ರೆ ಇದನ್ನ ನಾನು 100% ಹೇಳ್ತೀನಿ. ನಿಮ್ ಕೈಗುಣ ಒಂದು ನೀವು ಕೊಟ್ಟಂತ ಮೆಡಿಸಿನ್ ಇಂದ ನಮ್ಗೆ ದೇವ್ರ ದಯದಿಂದ ನಮ್ಗೆಲ್ಲ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ ಮೇಡಮ್.
ಓಕೆ. ಮತ್ತು ಇವಾಗ ನೀವು ಟ್ರೀಟ್ಮೆಂಟ್ ಬೇರೆ ಕಡೆ ತೆಗೆದುಕೊಂಡ್ರಲ್ವಾ, ಅವರು ಹೇಳೋದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಅಲ್ಲೂ ಕೂಡ ರಿಸಲ್ಟು ಬಂದರೂ ಬರ್ತಿತ್ತು. ಅಕಸ್ಮಾತು ಇವಾಗ ಇಲ್ಲೇ ರಿಸಲ್ಟು ಬರಬೇಕು ಅಂತ ಏನಿಲ್ಲ. ನೀವು ಇವಾಗ ನಿಮ್ಮ ಮನಸ್ಸು ಇಲ್ಲಿ ನಿಂತಿದೆ ಒಂದು, ಮತ್ತು ನಿಮಗೆ ನಂಬಿಕೆನೂ ಕೂಡ ಬಂದಿದೆ, ಸ್ವಲ್ಪ ಸ್ವಲ್ಪ ಗುಣ ಆಗ್ತಿದೆ ಅಂತೇಳಿ.
ಹೌದು
ಬೇರೆ ಕಡೆನೂ ಕೂಡ ನೀವು ಟ್ರೀಟ್ಮೆಂಟ್ ತಗೊಂಡಾಗ ನೀವು ಅವ್ರು ಏನು ಹೇಳ್ತಾರೆ ಅದನ್ನು ಕಂಪ್ಲೀಟ್ ಫಾಲೋ ಮಾಡಿದ್ದೀರಾ?
ಮಾಡಿದ್ದೀನಿ ಮೇಡಮ್ ಕಂಪ್ಲೀಟ್. ಯಾಕಂದ್ರೆ ಈಗ ನನಗೆ ಪ್ರಾಬ್ಲಮ್ ಇರೋದ್ರಿಂದ ನಾನು ಫಾಲೋ ಮಾಡ್ಲೇಬೇಕಲ್ವೇ, ಅದೇ ಪ್ರಕಾರ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಮಾಡಿದ್ರು ನನಗೆ ಏನು ಅದು ರಿಸಲ್ಟ್ ಗೊತ್ತಲ್ಲ, ನೋವು ಕಡಿಮೆ ಆಗಲ್ಲ, ಏನೋ ಒಂಥರ ನನಗೆ ಅಲ್ಲೇ ಬೇಜಾರಾಗೋಗ್ಬಿಟ್ಟಿತ್ತು. ನನಗೆ ದುಡ್ಡು ಖರ್ಚು ಮಾಡ್ತೀನಿ ವಿಷಯ ಅಲ್ಲ, ನನಗೆ ಫಸ್ಟ್ ಹುಷಾರಾಗ್ಬೇಕು ಅನ್ನೋದು ಇದ್ದಿದ್ದು. ಆವಾಗ ಈ ಒಂದು ಇದ್ರಲ್ಲಿ ಹೋದಾಗ ನಿಮ್ಮ ಒಂದು ಇದು ನಮಗೆ ಸಿಕ್ತು, ನೋಡಿದ್ವಿ.
ವಿಡಿಯೋ.
ನೋಡಿದ ಮೇಲೆ ನಿಮ್ದು ಇದ್ರಲ್ಲಿ ನೋಡಿದಾಗ ಇವ್ರ ಹತ್ರ ತರ್ಸೋಣ ನೋಡೋಣ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇತ್ತಲ್ಲ ನಿಮ್ದು ಕೆಲವು ಕಡೆ ಎಲ್ಲ, ಅದನ್ನ ನೋಡ್ಬಿಟ್ಟು ನಾನು ತರ್ಸೋಣ ಇಲ್ಲಿಂದ ಇದಾಗುತ್ತೆ.
ಹಾಂ.
ನಾನು ಅವ್ರು ಕೊಟ್ಟಂತ ಮೆಡಿಸಿನ್ ಸ್ಟಾಪ್ ಮಾಡಿಬಿಟ್ಟೆ. ನಾನು ಬೇರೆ ಕಡೆಯಿಂದ 2-3 ಕಡೆ ತಗೊಂಡೆ, ಬರೀ ಒಂದು ಕಡೆ ಇಂಗ್ಲಿಷ್ ಮೆಡಿಸಿನ್ ತಗೊಂಡೆ, ನಾಟಿ ವೈದ್ಯರು ಅಂತ ಬೇರೆ ಕಡೆಯಿಂದ ಎಲ್ಲ ತರಿಸ್ಕೊಂಡೆ, ಎಲ್ಲೂ ನನ್ಗೆ ಹುಷಾರೇ ಆಗ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಪ್ಪಾ ಅಂದ್ರೆ ಏನೋ ಗೊತ್ತಿಲ್ಲ, ನಿಮ್ ಕೈಗುಣ ಒಂದು ಏನೋ ಒಂದು ದೇವ್ರ ದಯದಿಂದ ಒಂದು ದೇವರೇ ಒಂದು ದಾರಿ ತೋರಿಸ್ದಂಗಾಗಿ ಇವತ್ತು ನಾನು ಚೆನ್ನಾಗಿ ನೀವು ಊಟ ಮಾಡ್ತಿದ್ದೀನಿ, ಎಲ್ಲಾ ಕಡೆ ಓಡಾಡ್ತೀನಿ, ಖುಷಿ ಖುಷಿ ಆಗಿದ್ದೀನಿ ಮೇಡಮ್. ಹೇಳ್ಬೇಕು ಅಂದ್ರೆ ನೀವು
ಕಿವಿಯೆಲ್ಲ ನಿಮಗೆ ಮದ್ದು ಚುಚ್ತಾ ಇತ್ತು, ಗಂಟ್ಲೆಲ್ಲ ಚುಚ್ತಿತ್ತು, ನೀರು ಕುಡಿದ್ರೆ ವಾಮಿಟ್ ಆಗೋದು ಆ ಥರ ಎಲ್ಲ ಆಗ್ತಿತ್ತಲ್ವಾ?
ಆ ತರ ಆಗ್ತಿತ್ತು. ಗಂಟ್ಲಲ್ಲಿ ನೀರ್ ಕುಡಿದ್ರೆ ಒಮ್ಮೆಟ್ಟಾಗ್ತಿತ್ತು, ಒಂದು ಎಲ್ಲ ಸ್ಟಾಪ್ ಆಯ್ತು.
ಈಗ ಅದೆಲ್ಲ ಸ್ಟಾಪ್ ಆಯಿತಾ?
ಇಲ್ಲಿ ನೋವು ಗಂಟ್ಲ ಇದ್ರಲ್ಲಿ ನೀರ್ ನುಂಗ್ಬೇಕಾದ್ರೆ ನೋವು ಆಗ್ಬಿಡೋದು, ಏನೋ ಒಂಥರ ನೋವು ಆಗೋದು.
ಹ್ಞೂ ಹ್ಞೂ ಹ್ಞೂ
ಆ ತರ ಬರೀ ನೀರ್ ಕುಡಿದ್ರೆ ಆ ಪ್ರಾಬ್ಲಮ್ ಆಗ್ತಿತ್ತು. ಊಟ ಸೇರೋದು ಕಷ್ಟ ಆಗಿತ್ತು. ಮತ್ತೆ ಒಂದ್ಸಲ ಕಿವಿಗಳಲ್ಲಿ ಎರಡು ಕಿವಿ ನೋವು ಈ ಅನ್ನೋದು, ನೋವು ಬರೋದು, ಇಷ್ಟೆಲ್ಲ ಆಗ್ತಿತ್ತು. ನಾನು ಅಮೃತಾಂಗ ನಾವು ಇವು ಏನೆಲ್ಲ ಹೆಂಗೆ ನೋವು ಕಡಿಮೆ ಆಗಲಿ ಅಂತ ಮಾಡ್ತಿದ್ದೆ. ಅದು ಒಂದ್ ನಿದ್ರೆನೇ ಬರ್ತಿರ್ಲಿಲ್ಲ.
ಹ್ಞೂ
ಇವಾಗ ಏನಿಲ್ಲ ಮೇಡಮ್, ಚೆನ್ನಾಗಿದ್ದೀನಿ, ಖುಷಿ ಖುಷಿಯಾಗಿ ನನ್ನ ಮೊಮ್ಮಗಳ ಜೊತೆ ಆಟ ಆಡ್ಕೊಂಡು ಖುಷಿಯಾಗಿದ್ದೀನಿ. ಅವಳಿಗೆ ನಾನು ಸ್ಕೂಲಿಗೆ ಕಳ್ಸೋದು
ಕತ್ಲೆ ಮನೇಲೆಲ್ಲ ಕೂತ್ಕೋಬೇಕು ಅಂತೇಳಿ ಅನ್ನಿಸ್ತಿತ್ತಲ್ಲ, ಅದೆಲ್ಲ ಕ್ಲಿಯರ್ ಆಯಿತಾ?
ಎಲ್ಲ ಕ್ಲಿಯರ್ ಆಯ್ತು ಮೇಡಮ್, ಎಲ್ಲ ಕ್ಲಿಯರ್ ಆಯ್ತು.
ಇನ್ನೊಂದು ಬಾಕಿ ಇರೋದೇನಪ್ಪ ಅಂದರೆ, ಈಗ ಕಣ್ಣಿಂದು ಪ್ರಾಬ್ಲಮ್ ಇದೆಯಲ್ಲ, ಅದು ಏನು ಕೆಲವೊಂದೊಂದು ಅಂಗಾಂಗಗಳಲ್ಲಿ ಏನು ಮಾಡೋದಕ್ಕೆ ಆಗೋದಿಲ್ಲ, ಕೆಲವೊಂದೊಂದು ಗುಣ ಆಗ್ತಾ ಹೋಗುತ್ತೆ.
ಆಯ್ತು.
ಬಟ್ ಇಷ್ಟರ ಮಟ್ಟಿಗೆ ಗುಣ ಆಗಿದೆಯಲ್ಲ ಅಂತೇಳ್ಬಿಟ್ಟು ನಾವು ಹ್ಯಾಪಿ ಆಗಿರಬೇಕು.
ಹ್ಮ್ ಹ್ಮ್
ಈಗ ನೀರಿನಲ್ಲಿ ಮುಳುಗಿರೋ ಅಂತಹ ವ್ಯಕ್ತಿಗೆ ಒಂದು ಹುಲ್ಕಡ್ಡಿ ಸಿಕ್ಕಿದ್ರೂ ಕೂಡ ದಡ ಸೇರ್ತಾರೆ ಅಂತಾರಲ್ಲ, ಆ ಥರ ಸಿಚುಯೇಷನ್ ಇದ್ದಿದ್ದು ನಿಮ್ಮದು.
ಹ್ಮ್
ಸೊ ಇದೇ ಒಂದು ಮೂಮೆಂಟಲ್ಲಿ ನೀವು ಇನ್ನೂ ಕೂಡ ನಾನು ಕೆಲವೊಂದು ಸೀಕ್ರೆಟಾಗಿ ಹೇಳ್ಕೊಟ್ಟಿರ್ತೀನಲ್ಲ, ಅದನ್ನು ನೀಟಾಗಿ ಫಾಲೋ ಮಾಡ್ತಾ ಇರಿ.
ಹೌದು
ನೋಡೋಣ, ದೇವ್ರ ದಯದಿಂದ ಇನ್ನೂ ಒಂದು 20-30% ಇದೆಯಲ್ಲ, ಅದು ಗುಣ ಆದ್ರೂ ಆಗ್ಬೋದಲ್ವಾ?
ಮೇಡಮ್, ನೀವು ಹೇಳ್ಕೊಟ್ಟಿದ್ದು ನಾನು ಒಂದು ಬಿಡ್ದಂಗೆ ಕ್ಲೀನಾಗಿ ಫಾಲೋ ಮಾಡ್ತಾ ಇದ್ದೀನಿ. ನಾನು ಏನೇ ಇದ್ರು ಕರೆಕ್ಟಾಗಿ ನೀವೇನೇನು ಹೇಳ್ಕೊಟ್ಟಿದ್ದೀರಾ, ಯಾವ ತರ ಪ್ರಾರ್ಥನೆ ಮಾಡ್ಬೇಕು, ಹೇಗೆ ಇದ್ ಮಾಡ್ಬೇಕು, ಕೆಲವು ಸಿಂಪ್ಟಮ್ಸ್ ಈ ತರನೇ ಇರ್ಬೇಕು ಅಂತೆಲ್ಲ ಹೇಳಿದ್ರೆ ಆ ಪ್ರಕಾರನೇ ನಾನು ಮಾಡ್ತಾ ಇದ್ದೀನಿ.
ಹ್ಞೂ
ನಮ್ಮ ಮನೇಲಿ ಎಲ್ಲರೂ ಖುಷಿಯಾಗಿದ್ದಾರೆ.
ಹ್ಞೂ
ಎಷ್ಟು ಕಡೆ 3-4 ಕಡೆ ತೋರಿಸಿದ್ರು ಮಮ್ಮಿ ನಿನ್ಗೆ ಹುಷಾರಾಗಿರ್ಲಿಲ್ಲ.
ಹ್ಞೂ
ಇವಾಗ ಇವರು ಮಧುಶ್ರೀ ಮೇಡಮ್ನಿಂದ, ಮಧುಚಿನ್ಮಯ ಮೇಡಮ್ ಇವಾಗೆಲ್ಲ ನೀವು ಚೆನ್ನಾಗಿ ಇದೆಯಲ್ಲಮ್ಮ, ಅದೇ ನನಗೆ ಸಂತೋಷ ಅಂತ ಅಂದ್ಬಿಟ್ಟು ನಾವು ಖುಷಿಯಾಗಿದ್ದೀವಿ.
ಹ್ಞೂ
ಈಗ ಬೇರೆ ಕಡೆ ಎಲ್ಲೇ ಟೂರು, ಎಲ್ಲೇ ದೇವಸ್ಥಾನಗಳಿಗೆ ಹೋಗಿ ಬರ್ಬೇಕು ಬೇರೆ ಕಡೆ ಅಂದ್ರೆ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ.
ಹ್ಞೂ
ಯಾಕಂದ್ರೆ ಈಗ ನನ್ನ ಆರೋಗ್ಯ ಸರಿ ಇಲ್ಲದ ಕಡೆ ಯಾವ ಸಂತೋಷನೇ ಇರಲ್ಲ. ನಾವು ಚೆನ್ನಾಗಿದ್ರೆ ಮಾತ್ರ.
ಮೇನ್ ಆರೋಗ್ಯ ಸರಿ ಇಲ್ಲ ಅಂದರೆ ಎಲ್ಲೂ ಹೋಗೋಕ್ಕೂ ಇಂಟ್ರೆಸ್ಟ್ ಬರಲ್ಲ, ಏನೂ ಇಲ್ಲ ಹಾಗೆ.
ನಾವು ಚೆನ್ನಾಗಿದ್ರೆ ಮಾತ್ರ ಎಲ್ಲ ಕಡೆ ಹೋಗೋಣ ಅನ್ಸುತ್ತೆ, ಇಲ್ಲ ಯಾವ ಕಡೆ ಇಂಟ್ರೆಸ್ಟ್ ಇಲ್ಲ. ಇವಾಗ ಏನಿಲ್ಲ ಮೇಡಮ್, ಎಲ್ಲಾ ಕಡೆ ಓಡಾಡ್ತಿ ಜಾಲಿಯಾಗಿ ನನ್ನ ಮಗ ಕರ್ಕೊಂಡು ಹೋಗ್ತಿದ್ದಾನೆ, ಜಾಲಿಯಾಗಿದೆ.
ಒಂದು ಒಂದೂವರೆ ವರ್ಷ ಅಲ್ವಾ ನಿಮಗೆ?
1.5 ವರ್ಷ ಮೇಲೆ ಆಗೋಯ್ತು ಮೇಡಮ್. ನಾನು ಎಲ್ಲಾ ಕಡೆ ಎಷ್ಟು ಕಡೆ ತಾನು ನಿಮ್ ಕಡೆ ತಗೊಂಡು ಇವಾಗ ಎಷ್ಟು ಬೇಗ ಇದಾಯ್ತು ಅಂದ್ರೆ ಅದೇ ಹೇಳ್ತೀನಲ್ಲ, ಎಲ್ಲ ದೇವ್ರ ದಯದಿಂದ ಎಲ್ಲ ಹುಷಾರಾಗಿ ಚೆನ್ನಾಗಿದ್ದೀನಿ ನೀವು ಹೇಳಿರೋ ಪ್ರಕಾರ.
ಹ್ಞೂ ಹ್ಞೂ. ಅದು ಕೆಲವೊಂದೊಂದು ಯಾವ ಜಾಗದಲ್ಲಿ ಅದು ಕ್ಲಿಯರ್ ಆಗಬೇಕು ಅಂತಿರುತ್ತೋ ಅದೇ ಜಾಗದಲ್ಲೇ ಕ್ಲಿಯರ್ ಆಗುತ್ತೆ.
ಹೌದು ಹೌದು, ಅದೇ ನಾನು ಹೇಳ್ತೀನಲ್ಲ ಮೇಡಮ್, ದೇವರು ನಿಮ್ ಕಡೆನೇ ದಾರಿ ತೋರ್ಸು.
ಹ್ಞೂ,
ನಾನು ನಾಳೆ ಬೇಜಾರಾಗೋಗ್ಬಿಟ್ಟಿದ್ದೆ, ನಂಗೆ ಆಗ್ಲೇ ಬೇಜಾರಾಗೋಗ್ಬಿಟ್ಟಿತ್ತು ಆಲೆ.
ಗೊತ್ತಾಯಿತು.
ಆದ್ಮೇಲೆ ಏನೋ ದೇವರು ದಾರಿ ತೋರ್ಸು, ನಾವು ಪೂಜೆ ಮಾಡೋ ದೇವರು ದಾರಿ ತೋರಿಸ್ತು, ಅಲ್ಲಿಂದ ನಿಮ್ಗೆ ಹುಷಾರಾಯ್ತು. ಒಟ್ಟಿಗೆ ನಿಮ್ ಕೈ ಗುಣ ನನ್ಗೆ ತುಂಬಾ ಚೆನ್ನಾಗಾಯ್ತು. ಹಂಗೆ ಎಲ್ರಿಗೂನು ಒಳ್ಳೇದ ಮಾಡಿ ನಮ್ಮಂತೆ.
ಎಲ್ಲ ದೇವ್ರ ಕಡೆಯಿಂದ, ನಂದೇನಿಲ್ಲ. ಸರಿ, ಓಕೆ, ಇವಾಗ ಖುಷಿಯಾಗಿದ್ದೀರಲ್ಲ, thank you.
ಓಕೆ, ಖುಷಿಯಾಗಿದೆ. Thank you madam, thank you.